ಎಷ್ಟು ಕಿಲೋಮೀಟರ್ ಆಗತ್ತೆ?
ಅದುವಾ ಟೋಟಲಿ 5 ಕಿಲೋಮೀಟರ್ ಆಗ್ತದೆ.
ಟೋಟಲಿ 10, ಹೋಗೋದು 5, ಬರೋದು 5.
ಹಾಂ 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 ಹೌದೌದು. ಲೆವೆಲ್ ಇದೆ ಅಲ್ಲಿ, ಆನೆಗಳೆಲ್ಲ ಇದೆ ಅಲ್ಲಿ.
ಎಲ್ಲಿಂದ ಬಂದಿದ್ದೀರಾ, ಯಾವ ಊರಿಂದ?
ಶಿವಮೊಗ್ಗದಿಂದ.
ಶಿವಮೊಗ್ಗದಿಂದ. ಫಸ್ಟ್ ಟೈಮ್ ಅಥವಾ ಮೊದಲು ಬಂದಿದ್ರಾ ಇಲ್ಲಿ?
ಹಾಂ, ಫಸ್ಟ್ ಟೈಮ್. First time.
ಹೇಗಿದೆ ಪ್ಲೇಸ್?
ತುಂಬಾ ಚೆನ್ನಾಗಿದೆ, ಬಟ್ ಇವತ್ತು ಬಿಸಿಲಿದೆ.
ಬಿಸಿಲಿದ್ರೆ ಒಳ್ಳೇದಲ್ವಾ? ಮಳೆ ಇದ್ರೆ ಇಷ್ಟು ಈಸಿಯಾಗಿ ನಿಮ್ಗೆ ಹತ್ತೋಕ್ ಆಗ್ತಿರ್ಲಿಲ್ಲ.
ಇಲ್ಲ, ಮಳೆ ಇರಬೇಕು ಟ್ರೆಕ್ಕಿಂಗ್ ಅಂದ್ರೆ, ಕಷ್ಟ ಇರಬೇಕು.
ಮಳೆ ಇದ್ರೆ ಲೀಚ್ ಸಿಗ್ತಾ ಇತ್ತು ನಿಮ್ಗೆ.
ಅವಾಗಲೇ ಥ್ರಿಲ್ ಇರ್ತಿತ್ತು.
ಹೆಂಗೆ, ಸುಸ್ತಾಯ್ತಾ ಅಥವಾ ಆರಾಮಾಗಿ ಹತ್ತಾ ಇದ್ದೀರಾ?
ಸುಸ್ತೇನಾಗಿಲ್ಲ.
ಚೆನ್ನಾಗಿದ್ಯಾ?
ಹಾ, ತುಂಬಾ ಗ್ರೀನ್ ಆಗಿದೆ, ಪೀಸ್ಫುಲ್ ಆಗಿರುತ್ತೆ.
Thank you,
Thank you. Subbi from Subbaiah ಅವಳು.
ಎಂಜಾಯ್ ಮಾಡಿ.
ಅಲ್ಲಿ ಎದುರು ಕಾಣುತ್ತಲ್ಲ, ಅದೇ ಪೀಕ್ ಪಾಯಿಂಟ್, ವ್ಯೂ ಪಾಯಿಂಟ್ ಅದು ಅಲ್ಲಿ ಕಾಣಿಸುತ್ತಲ್ಲ ಅಲ್ಲಿ ರಿವರ್ ಪಾಯಿಂಟ್ ಅದು, ಅದು ಪೀಕು.
ಹಾ, ಓಕೆ.
ಇಲ್ಲಿ ನೇತ್ರ ಸಿಕ್ಕುತ್ತಲ್ಲ, ಅದು ಉಗಮ ಸ್ಥಾನ ಅಂತ ಹೇಳ್ತಾರೆ ಮೇಲೆ.
ನೇತ್ರಾವತಿ ನದಿ ಉಗಮ ಸ್ಥಾನನಾ?
ಉಗಮ ಸ್ಥಾನ ಸಿಗ್ತದೆ. ಇಲ್ಲ ನದಿಯಲ್ಲಿ ಕೆಳಗಡೆ ಹರಿತ ಶಬ್ದ ಕೇಳ್ತಲ್ಲ, ಅದು ಹರಿತಿದೆ, ಅದು ಉಗಮ ಸ್ಥಾನ.
ಹಾ ಹಾ ಹಾ,
ಅಲ್ಲಿಗೆ ವ್ಯೂ ಪಾಯಿಂಟ್ ಅಂತ ಹೇಳ್ತಾರೆ. ನೇತ್ರ, ಅದೇ ನೇತ್ರತೆ ಹುಟ್ಟಿರೋದಲ್ಲಿ.
ಓಕೆ.
ಅದು ನೀರು ಬರೋದು ಅಲ್ಲಿ, ಇದ್ರ ಫಾಲ್ಸಿಂದು ನೀರು ಫುಲ್ ಆದಾಗ ಅದು ಈ ಕಡೆ ಬರೋದು ನೀರು.
ಹಾ,
2 ಕಿಲೋಮೀಟರ್ ಹೋದ್ರೆ ನೆಕ್ಸ್ಟ್ ಸೆಕೆಂಡ್ Falls ಸಿಗ್ತದೆ.
ಈಗ ಸಿಗೋ Falls ಹೆಸರೇನು?
ಇದು ಬಂಡೆ Falls ಅಂತ ಹೇಳ್ತಾರೆ ಇದಕ್ಕೆ, ಬಂಡೆ Falls ಅಂತ.
ಓಕೆ. ಹಾ, ನಾವೀಗ Dakshina Kannada ಜಿಲ್ಲೆಯ Beltangadi ತಾಲೂಕಿನ Netravati Peak Trekking ಅಲ್ಲಿದ್ದೀವಿ. ನಾವು ಈಗಾಗಲೇ ಸುಮಾರು ಅರ್ಧ ದಾರಿಯಲ್ಲಿದ್ದೀವಿ. ದಾರಿಯಲ್ಲಿ ಸುಂದರವಾದ ಫಾಲ್ಸ್ಗಳೆಲ್ಲ ಸಿಗತ್ತೆ. ಈ ರೀತಿ ಜರಿಗಳು ನಮಗೆ ಸಿಗತ್ತೆ. ನೇತ್ರಾವತಿ ನದಿ ಇಲ್ಲೇ ಹುಟ್ಟಿ ಧರ್ಮಸ್ಥಳಕ್ಕೆ ಹೋಗಿ ಹರಿಯೋದ್ರಿಂದ, ನೇತ್ರಾವತಿ ನದಿಯ ಉಗಮ ಸ್ಥಾನ ಇದಾಗಿರೋದ್ರಿಂದ ನೇತ್ರಾವತಿ ಪೀಕ್ ಅನ್ನೋ ಹೆಸರು ಇದಕ್ಕೆ ಬಂದಿದೆಯಂತೆ.
ಇಲ್ಲಿ ಎಷ್ಟು ಸ್ವಚ್ಛವಾದ ನೀರು ಅಂದರೆ ನಾವು ಬಾಟ್ಲಿಲೆಲ್ಲ ಇದನ್ನ ಡೈರೆಕ್ಟಾಗೆ ಹಿಡ್ಕೊಂಡು ಕುಡಿತಾ ಇದ್ವಿ. ಪಂಚಮಹಾಭೂತಗಳು 5. ಪ್ರತಿಯೊಂದು ಜೀವಿನೂ ಕೂಡ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟಿವೆ ಅಂತ ಹೇಳ್ತಾರೆ. ನೆಲ, ನೀರು, ಗಾಳಿ, ಆಕಾಶ ಹಾಗೂ ಅಗ್ನಿ ಇವು 5 ಮಹಾಪಂಚಭೂತಗಳು. ಅವುಗಳಲ್ಲಿ ನೀರು ಕೂಡ ಅತಿ ಮುಖ್ಯವಾಗಿದ್ದು, ಸ್ವಚ್ಛವಾದ ನೀರು ಹಾಗೆ ಸ್ವಚ್ಛವಾದ ಪರಿಸರ, ಸ್ವಚ್ಛವಾದ ಗಾಳಿ ಮನುಷ್ಯನಿಗೆ ಒಂದು ಆರೋಗ್ಯಯುತವಾದ ಜೀವನವನ್ನು ಮಾಡೋಕ್ಕೆ ಬೇಕೇ ಬೇಕು. ಇದು ಪ್ರಕೃತಿ ನೀಡಿದ ಕೊಡುಗೆ ಕೂಡ ಹೌದು. ಇಲ್ಲಿರೋ ಪರಿಸರದ ವಿಸ್ಮಯಗಳನ್ನು ನಾವು ನೋಡ್ತಾ ನೋಡ್ತಾ ಹಾಗೆ ಮುಂದಕ್ಕೆ ಹೆಜ್ಜೆ ಹಾಕಿದ್ವಿ.
ಹಾ, ಹುಲಿ, ಜಿಂಕೆ, ಕರಡಿ, ಮತ್ತೆ ಚಿಕ್ಕ ಹಂದಿ.
ಪೂರ್ತಿ ಇಲ್ಲಿ ಮೋಡ ಮುಚ್ಚಿದೆ, ಏನೂ ಕಾಣಿಸ್ತಾ ಇಲ್ಲ.
ಹಂದಿ ಅವು ಒಂದೊಂದು ಪ್ರಾಣಿ ಕಾಣ್ತದೆ. ಅದು ಸಾರಂಗ್ ಅಂತ ಹೇಳ್ತಾರಲ್ಲ, ಲೆವೆಲ್ ಇದೆ ಅಲ್ಲಿ, ಆನೆಗಳೆಲ್ಲ ಇದೆ ಅಲ್ಲಿ. ಇಲ್ಲ ಅಲ್ಲಿ ಆ ರೂಟ್ ಅಲ್ಲ,
ಯಾವ ರೂಟ್ ಅಂದ್ರೆ ಅಣ್ಣ?
ಹಾ ಅಲ್ಲ ಹೌದು, ಚಾರ್ಮಡಿ ಎಲ್ಲುಂಟು, ಚಾರ್ಮಡಿ ಕಾಡಲ್ಲುಂಟು, ಅಲ್ಲುಂಟು.
ಸೀಸನ್ ಇಲ್ವೇನೋ ಇವಾಗ ಆಚೆ ಬರೋದು.
8-10 ಗೈಡ್ ಹೋಗ್ತಾರೆ, ಜನ ಬಂದಂಗ ಅದು. ಇದೆಲ್ಲ ವಿಡಿಯೋ ಮಾಡ್ಕೊಂತ.
ಬರ್ತಾ ಇದ್ದೀನಿ. ಇದೇ ಈ ಥರ ನೀರಿನ ಜರಿ ಸಿಗತ್ತೆ ಇಲ್ಲಿ. ನಾವು ಮಲೆನಾಡಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನಮಗೆ ಅಷ್ಟೊಂದೇನು ಕಷ್ಟ ಅನ್ಸಲ್ಲ, ಅಭ್ಯಾಸ ಇದೆ.
ಹಾ ಹಾ ಹೌದು ಹೌದು ಹಾ
ಹುಟ್ಟಿದಾಗಿಂದ ಈ ಥರ ಗುಡ್ಡ ಹತ್ತಿ ನಡೆದು 3-4 ಕಿಲೋಮೀಟ್ರ್ ನಡ್ಕೊಂಡು ಸ್ಕೂಲಿಗೆ ಹೋಗಿದ್ದೀವಿ. ಆಮೇಲೆ
ಅದೊಂಥರ ಎಕ್ಸ್ಪೀರಿಯನ್ಸ್ ಆಗಿದೆ ಅದೆಲ್ಲವ.
ಎಲ್ಲ ನಮ್ಮ ಅಜ್ಜನ ಮನೆಗೆ ಹೋಗುವಾಗೂ ಇದೇ ಥರ ನಡ್ಕೊಂಡೇ ಹೋಗ್ತಿದ್ವಿ.
ಹಾ ಹಾ
ಹಾಗೆ ನಾವು ನೆಂಟ್ರ ಮನೆಗೆ ಹೋಗುವಾಗ ನಡ್ಕೊಂಡೇ ಹೋಗ್ತಾ ಇದ್ವಿ.
ಹಾ ಹೇಳಿದ್ನಲ್ಲ ಅವಾಗ, ಚಿಕ್ಕ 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 Falls,
ಹಾಂ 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 ಇದಕ್ಕೇನು ಹೆಸರಿರಲ್ಲ.
ಇದಕ್ಕೇನು ಹೆಸರಿಲ್ಲ. ನೇತ್ರಾವತಿ Falls ಇನ್ನು ಮುಂದೆ ಹೋಗ್ಬೇಕು.
ಹಾಂ,
ಮೇಡಮ್ ಹುಷಾರಿಯಲ್ಲಿ, ಕಲ್ಲು ಕಲ್ಲು ಅಲ್ಲಿಂದ ಮೇಲೆ ಹೋಗ್ಬೇಡಿ, ಬಂಡೆ ಅಲ್ಲಿ ಆಚೆ ಅಲ್ಲಿ ಇವೆಲ್ಲ ನೋಡಿ ಅಂತ ಖುಷಿಯಾಗಿರುತ್ತೆ ನೋಡಕ್ಕೆ. ಅದನ್ನು ಈಗ ನೀವು ಒಂದು ನೋಡಿರ್ತೀವಿ, ಈಗ ಅದನ್ನ ನೋಡ ಅಂತ ಒಂಥರ ಒಂದ್ಸಲ ಒಂಥರ ಎಂಜಾಯ್ ಇರುತ್ತಾ, ಹಂಗೆ ಬರ್ತದೆ ಹಂಗೆ.
ನಮಗೆ ಅಂದ್ರೆ ಇಲ್ಲಿಂದ ಮೇಡಮ್ ಬೆಂಗಳೂರು Samse ಪೇಟೆ ಇದೆಯಲ್ಲ, ಅಲ್ಲಿಂದ 300 ಕಿಲೋಮೀಟರ್ ಆಗ್ತದೆ ಬೆಂಗಳೂರು.
ಹಾ ಹಾ ಹಾ. ಇನ್ನು ಈಗ ಇನ್ನೊಂದು Falls ಇಲ್ಲಿ ನಮ್ಗೆ ಸಿಗ್ತಾ ಇದೆ.
ಇದು ನೇತ್ರಾವತಿ ನದಿ, ಅಲ್ಲಿ ಮೇಲೆ ಹುಟ್ಟುತ್ತದೆ, ಮೇಲೆ ಅಲ್ಲಿಂದ ಹರ್ಕೊಂಡು ಬಂದು ಧರ್ಮಸ್ಥಳಕ್ಕೆ ಹೋಗ್ತದೆ ಇಲ್ಲಿ ಕೆಳಗೆ.
ನೇತ್ರಾವತಿ ನದಿ ಇದು ಉಗಮ ಸ್ಥಾನನಾ?
ಉಗಮ ಸ್ಥಾನ ಮೇಲೆ, ಅಲ್ಲಿ ಮೇಲೆ ವ್ಯೂ ಪಾಯಿಂಟ್ ಪಕ್ಕ ಉಗಮ ಸ್ಥಾನ.
ಮೇಲೆ. ಹಾ ಹಾ. ಇದು ಅಲ್ಲಿಂದ ಹುಟ್ಟಿ ಹರ್ಕೊಂಡ್ ಬರತ್ತೆ.
ಅಲ್ಲಿಂದ ಹನಿಯಾಗಿ ಬರ್ತದೆ.
ಹಾ.
ಇಲ್ಲಿ ಚಿಕ್ಕದೆಲ್ಲ ಕಾಲು ಸೇರಿ ಕೆಳಗೆ ಹೋಗ್ತದೆ. ಹೋಗಿ ಅಲ್ಲಿ ಹೋಗಿ ದಿಡುಪೆ ಅಂತ ಒಂದು ಊರಿದೆ, ಅಲ್ಲಿ ಹೋಗಿ ಅದ್ರಲ್ಲಿ ಹೋಗಿ ಶಾರ್ಟ್ ಕಟ್ ಅಲ್ಲಿ ಹೋಗಿ ಸೈಡಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತದೆ. ಕುದುರೆ ಹೋಗಿ ಧರ್ಮಸ್ಥಳ ಹೋಗ್ತದೆ ಟರ್ನ್ ಆಗಿ.
ಈಗ ನಾವು ಅರ್ಧ ದಾರಿಗೆ ಬಂದ್ರು ಸರ್.
ಈ ಅಂತ ಅಂದ್ರೆ ಈ ಒಂದಲ್ಲಿ ಈಗ 4 ಕಿಲೋಮೀಟರ್ ಆಯ್ತು ಆಲ್ರೆಡಿ.
ಹೌದಾ?
ಇದು ಇನ್ನು 1 ಕಿಲೋಮೀಟರ್ ಇರ್ಬೋದು ಅಲ್ಲಿಂದ ಶಾರ್ಟ್ ಕಟ್.
ಹಾ.
ವ್ಯೂ ಪಾಯಿಂಟಿಗೆ ಹೋಗ್ಲಿಕ್ಕೆ 1 ಕಿಲೋಮೀಟರ್ ಇದೆ.
ನೇತ್ರಾವತಿ ಶಿಖರ 1520 ಮೀಟ್ರಷ್ಟು ಹೈಟಲ್ಲಿದೆ. ದಕ್ಷಿಣ ಭಾರತದಲ್ಲೇ ಅತ್ಯಂತ ಫೇಮಸ್ ಹೈಕಿಂಗ್ ಟ್ರೆಕ್ಕಿಂಗ್ ಪ್ಲೇಸ್ಗಳಲ್ಲಿ ಇದು ಕೂಡ ಒಂದು. ನೇತ್ರಾವತಿ ಪೀಕ್ ಅನ್ನೋದು ವೆಸ್ಟರ್ನ್ ಘಾಟ್ಗಳ ಸಾಲಲ್ಲಿ ಬರುತ್ತೆ. ಇದು ವೆಸ್ಟರ್ನ್ ಘಾಟ್ಗೆ ಸೇರಿದ್ದಾಗಿದೆ. ಹಾಗೆ ಟ್ರೆಕ್ಕಿಂಗಿಗೆ ಶುರು ಮಾಡುವಾಗ ನಾವು ಬೆಳಗ್ಗೆ ಆದಷ್ಟು ಬೇಗನೆ ಶುರು ಮಾಡಿದ್ರೆ ಒಳ್ಳೆಯದು. ಇಲ್ಲಿ ಬೆಳಗ್ಗೆ 7 ಗಂಟೆಗೆಲ್ಲ ಓಪನ್ ಆಗುತ್ತೆ. ಹಾಗೆ ಮಧ್ಯಾಹ್ನ 2:30 ನಂತರ ಇಲ್ಲಿ ಪರ್ಮಿಷನ್ ಕೊಡೋದಿಲ್ಲ. ಸೆಕ್ಯೂರಿಟಿ ದೃಷ್ಟಿಯಿಂದ ಸಂಜೆ ಇಲ್ಲಿ ನಾವು ಟ್ರೆಕ್ಕಿಂಗಿಗೆ ಹೋಗೋ ಹಾಗಿಲ್ಲ. ಆದಷ್ಟು 3 ಗಂಟೆ ಒಳಗಡೆನೆ ಇಲ್ಲಿ ಮುಗಿಸ್ಕೊಂಡು ನಾವು ವಾಪಸ್ ಬರಬೇಕಾಗತ್ತೆ. ಕಾಡು ಪ್ರಾಣಿಗಳಿರ್ಬೋದು ಅಥವಾ ವಾತಾವರಣದ ವೈಪರೀತ್ಯ ಆಗ್ಬಹುದು ಅನ್ನೋ ದೃಷ್ಟಿಯಿಂದ ಈ ನಿಯಮಗಳನ್ನು ಇಲ್ಲಿ ನಾವು ಪಾಲಿಸಲೇಬೇಕು. ನೇತ್ರಾವತಿ ಪೀಕ್ಗೆ ನಾವು ಸಮೀಪದಲ್ಲಿದ್ದೀವಿ ಈಗ. ಈಗ ಬಂತು ಅಂತ ಅನ್ಸತ್ತೆ, ಆದರೂ ಇನ್ನೂ ಹತ್ತೋದು ಸಾಕಷ್ಟು ಇರತ್ತೆ. ಅಲ್ಲಿ ಹೋದಾಗಲೇ ಆ ಅನುಭವ ನಮ್ಗಾಯ್ತು. ಹಾಗೆ ಒಂದೊಂದೇ ಹೆಜ್ಜೆ ಇಡ್ತಾ ನಾವು ಮುಂದಕ್ಕೆ ಹೋದ್ವಿ. ಸುತ್ತಲೂ ಹಸಿರಿನ ಗುಡ್ಡಗಳ ರಾಶಿ ನಮ್ಮ ಕಣ್ಮನ ಸೆಳೀತಾ ಇತ್ತು. ಅದಂತೂ ನಮಗೆ ಅನುಭವಿಸೋಕೆ ಬಹಳನೇ ಖುಷಿ ಕೊಡ್ತಾ ಇತ್ತು. ಆ ಒಂದು ವಾತಾವರಣ ನಮಗೆ ಎಲ್ಲ ಕಡೆ ಸಿಗೋದಿಲ್ಲ, ಇದು ಪ್ರಕೃತಿ ಮಾತ್ರ ಕೊಡೋಕೆ ಸಾಧ್ಯ.
ಇಲ್ಲಿ ನಾವು ಮೋಡಗಳ ಮಧ್ಯನೇ ಇದ್ವಿ. ಮೋಡಗಳು ನಮ್ಮನ್ನ ಸುತ್ತುವರೆದಿದ್ವು. ಹಾಗೆ ಬೆಟ್ಟನೇ ಎತ್ತರ, ಮೋಡನೇ ಕೆಳಗೆ ಅನ್ಸುವಷ್ಟು ನಮಗೆ ಅನುಭವ ಆಗ್ತಾ ಇತ್ತು ಇಲ್ಲಿ. ನೀವು ಕೂಡ ಇಲ್ಲಿ ನೋಡ್ಬೋದು, ಗಮನಿಸಬಹುದು ಮೋಡಗಳು ಎಷ್ಟು ಬಿಳಿದಾಗಿ ನಮ್ಮನ್ನ ಸುತ್ತುವರೆದಿವೆ ಅಂತ. ಫೈನಲಿ ನಾವು ನೇತ್ರಾವತಿ ಪೀಕನ್ನ ರೀಚ್ ಆದ್ವಿ. ಹಾಗೆ ತುಂಬಾನೇ ಸುಂದರವಾಗಿತ್ತು ಕೂಡ.
ಇದು ವ್ಯೂ ಪಾಯಿಂಟು, ಅದು ಅಲ್ಲಿ ರಿವರ್ ಪಾಯಿಂಟು. ಈ ಕಡೆ Beltangadi ಕಾಣಿಸ್ತದೆ.
ಮೋಡ ಎಲ್ಲ ಬಂದ್ರೆ ಕಾಣಿಸೋದೇ ಇಲ್ಲ.
ಮೋಡ ಬಂದ್ರೆ ಏನು ಕಾಣಿಸಲ್ಲ, ಇಲ್ಲಾಂದ್ರೆ ಈ ಕಡೆ ಊರುಗಳು ಕ್ಲಿಯರ್ ಕಾಣಿಸ್ತದೆ.
ಹ್ಮ್
ಮತ್ತಲ್ಲಿ ಮುಂದೆ ಇಲ್ಲಿ ಕ್ಲಿಯರ್ ಆದ್ರೆ ಕುದುರೆಮುಖ ಕಾಣಿಸ್ತದೆ ಇಲ್ಲಿಂದ ಮುಂದೆ.
ಹ್ಮ್. ನಾವು ನೇತ್ರಾವತಿ ಪೀಕನ್ನ ಟ್ರೆಕ್ಕಿಂಗ್ ಮಾಡಿಕೊಂಡು ಹೋಗಿ ವಾಪಸ್ ಬರೋಕ್ಕೆ ಒಟ್ಟು 6 ಗಂಟೆಗಳ ಕಾಲವನ್ನ ತೆಗೆದುಕೊಂಡಿದ್ದೀವಿ. ಹೋಗೋಕ್ಕೆ ಹಾಗೆ ಬರೋಕ್ಕೆ ಅಷ್ಟು ಸಮಯ ಅಲ್ಲಿ ಬೇಕಾಗತ್ತೆ. ಹಾಗೆ ಅಲ್ಲಿ ನಾವು 1.5 ಗಂಟೆ ಸ್ಪೆಂಡ್ ಮಾಡಿದ್ದೀವಿ. ಆ ನೇಚರನ್ನು ನೋಡ್ತಾ ನೋಡ್ತಾ ಹಾಗೆ ತಗೊಂಡಿರೋ ತಿಂಡಿಯನ್ನೆಲ್ಲ ತಿನ್ಕೊಂಡು ವಾಪಸ್ ಬಂದಿದ್ದೀವಿ. ನೀವು ಕೂಡ ಈ ಸುಂದರವಾದ ಜಾಗವನ್ನು ಒಂದ್ಸಲ ಹೋಗಿ ಅಲ್ಲಿ ಅನುಭವ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು.